ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ತಮಟೆ ಕಲಾವಿದ ಬಾನಂದೂರು ಕುಮಾರ್. ಇವತ್ತು ನಮ್ಮ ತಾಯಿ ಜಾನಪದ ಕಲಾವಿದೆ ಸೋಬಾನೆ ಬೋರಮ್ಮ ಅವರಿಗೆ ಜಾನಪದ ಲೋಕದಲ್ಲಿ 112ನೇ ತಿಂಗಳ ಅತಿಥಿ ಕಾರ್ಯಕ್ರಮದಲ್ಲಿ ನಮ್ಮ ತಾಯಿನ ಕರೆದಿದ್ರು. ಆ ಕಾರ್ಯಕ್ರಮ ಹೇಗಿತ್ತು ಅಂತ ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ನಮ್ದು ಮೂಲತಃ ಜಾನಪದ ಕುಟುಂಬ. ನಾವೆಲ್ಲ ಜಾನಪದ ಕಲೆಯನ್ನೇ ಉಳಿಸ್ಕೊಂಡು ಬೆಳೆಸ್ಕೊಂಡು ಕಲೆಯನ್ನೇ ನಂಬಿ ಬದುಕ್ತಾ ಇರುವಂತ ಕುಟುಂಬ. ನಾನು ಮಾಡುವಂತ ವಿಡಿಯೋಗಳಲ್ಲಿ ನನ್ನ ವಿಡಿಯೋ ಬಗ್ಗೆನೇ ಮಾತ್ರ ನಾನು ತಿಳಿಸ್ಕೊಡ್ತಾ ಇದ್ದೆ. ಆದ್ರೆ ಇವತ್ತು ನಮ್ಮ ಕುಟುಂಬದಲ್ಲಿರುವಂತ ಸದಸ್ಯರು ಜನಪದ ಕಲಾವಿದರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇವರು ನಮ್ಮ ಚಿಕ್ಕಪ್ಪ ಡಾಕ್ಟರ್ ಬಾನಂದೂರು ಕೆಂಪಯ್ಯ ಅಂತ ಹೇಳಿ ಅಂತಾರಾಷ್ಟ್ರೀಯ ಜಾನಪದ ಕಲಾವಿದರು. ಆಕಾಶವಾಣಿ ಮತ್ತು ದೂರದರ್ಶನದಲ್ಲಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಈಗ ನಿವೃತ್ತಿ ಹೊಂದವ್ರೆ. ಪಕ್ಕದಲ್ಲಿ ಇರುವಂತರು ಅವರ ಶ್ರೀಮತಿ ನಮ್ಮ ಚಿಕ್ಕಮ್ಮ ಸುಚಿತ್ರ ಬಾನಂದೂರು ಅಂತ ಹೇಳಿ. ಇವರು ನಮ್ಮ ತಂದೆ ರಾಜ್ಯ ಪ್ರಶಸ್ತಿ ಕಲಾವಿದರು ನಗಾರಿ ಸಿದ್ದಯ್ಯ ಅಂತ ಹೇಳಿ. ಪಕ್ಕದಲ್ಲಿರೋರು ಅವರ ಶ್ರೀಮತಿ ಅಂದ್ರೆ ನಮ್ಮ ತಾಯಿ ಸೋಬಾನೆ ಕಲಾವಿದೆ ಬಾನಂದೂರು ಬೋರಮ್ಮ ಅಂತ. ಇವರಿಬ್ರು ಸಹ ಓದು ಬರಹ ತಿಳಿಯದಂತ ಕಲಾವಿದರುಗಳು. ಈ ಹಿಂದೆ ನಮ್ಮ ತಂದೆ ಕೂಡ ಜನಪದ ಲೋಕದಲ್ಲಿ 89ನೇ ಅತಿಥಿ ಕಾರ್ಯಕ್ರಮದಲ್ಲಿ ಕರೆದು ಸನ್ಮಾನ ಮಾಡಿದರು.
63 ವಯಸ್ಸು. ಇವರು ಸುಮಾರು 40 ವರ್ಷಗಳಿಂದ ನಗಾರಿ ಮತ್ತು ತಮಟೆ ಕಲೆಯನ್ನು ಪ್ರದರ್ಶನ ಮಾಡಿಕೊಂಡು ಬಂದಿದ್ದಾರೆ. ವಂಶ ಪರಂಪರೆಯಾಗಿ ಮಾಡಿಕೊಂಡು ಬಂದಿರುವ ಈ ಕಲೆ ಇವರ ತಂದೆಯವರಿಂದ ಇವರಿಗೆ ಕರಗತವಾಗಿರುತ್ತದೆ. ಇವರು ಸುಮಾರು 40 ವರ್ಷಗಳಿಂದ ಕಲಾ ಪ್ರದರ್ಶನವನ್ನು ಮಾಡ್ತಾ ಬರ್ತಾ ಇದ್ದಾರೆ. ಅಲ್ಲದೆ ಇವರ ಮನೆಯಲ್ಲಿರುವ ಪ್ರತಿಯೊಬ್ಬ ಸದಸ್ಯರು ಸಹ ಕಲಾವಿದರಾಗಿದ್ದಾರೆ. ಶ್ರೀಮತಿ ಅವರ ಧರ್ಮಪತ್ನಿಯಾಗಿರುವಂತಹ ಶ್ರೀಮತಿ ಬಾನಂದೂರು ಬೋರಮ್ಮನವರು ಸಹ ಜನಪದ ಹಾಡುಗಾರ್ತಿ, ಸೋಬಾನಗಾರ್ತಿಯಾಗಿದ್ದಾರೆ. ಅವರ ಸುಪುತ್ರರಾಗಿರುವಂತಹ ಶ್ರೀ ಕುಮಾರ್ ಅವರು ಸಹ ತಮಟೆ ಕಲಾವಿದರಾಗಿದ್ದಾರೆ. ಇಂತಹ ಒಂದು ಮತ್ತೆ ಇವರ ತಮ್ಮ ಶ್ರೀ ಬಾನಂದೂರು ಕೆಂಪಯ್ಯನವರು, ಡಾಕ್ಟರ್ ಬಾನಂದೂರು ಕೆಂಪಯ್ಯನವರು ಸಹ ಇವರ ಸಹೋದರರಾಗಿದ್ದಾರೆ. ಇಂತಹ ಒಂದು ಜಾನಪದ ವಂಶ, ಅಂದ್ರೆ ಇಡೀ ಜನಪದ ಕುಟುಂಬಕ್ಕೆ ಪ್ರೀತಿಯಿಂದ ಎಲ್ಲರೂ ಗೌರವವನ್ನು ಸಲ್ಲಿಸ್ತಾ ಇದ್ದೀವಿ. ಶ್ರೀ ಸಿದ್ದಯ್ಯನವರು ಇವರಿಗೆ ಲೋಕಸಿರಿ 89ನೇ ಗೌರವವನ್ನ ಕೊಡಮಾಡುತ್ತಿದ್ದೇವೆ. ಎಲ್ಲರೂ ಪ್ರೀತಿಯಿಂದ ಇವರಿಗೆ ಚಪ್ಪಾಳೆಯನ್ನು ತಟ್ಟಬೇಕು. ಹಿರಿಯ ಜೀವಿಗೆ ಒಂದು ಗೌರವವನ್ನು ಸಲ್ಲಿಸೋಣ.
ನಮ್ಮ ತಂದೆ 6 ನಗಾರಿ 7 ನಗಾರಿ ಇಟ್ಕೊಂಡು ನಗಾರಿ ಬಾರಿಸ್ತಾ ಇದ್ರು. ಬಾರಿಸುವಾಗ ಒಂದು ನಗಾರಿ ಮೇಲೆ ಇನ್ನೊಂದು ಕಡ್ಡಿ ಎರಡು ಮಿಕ್ಸ್ ಮಾಡ್ತಾ ಇರಲಿಲ್ಲ, ಬೇರೆ ಬೇರೆ ಹೊಡಿತಾ ಇದ್ರು. ಈ ವಿಡಿಯೋದಲ್ಲಿ ನೀವು ನೋಡ್ಬೋದು ಯಾವ ತರ ಹೊಡಿತಾವ್ರೆ ಅಂತ ಹೇಳಿ. ಆದ್ರೆ ಒಬ್ಬೊಬ್ಬರಿಗೆ ಹೊಡೆಯೋಕ್ಕೂ ಕಷ್ಟ ಈ ತರ. ಅದೇ ರೀತಿ ಸಖತ್ತು ತುಂಬಾ ಪರಿಣಿತಿ ಹೊಂದಿದ್ರು ನಮ್ಮಪ್ಪ ಈ ಕಲೆ ಒಳಗೆ. ನಮ್ಮಪ್ಪನಿಗೆ ಕಲೆ ಗೊತ್ತಿತ್ತೇ ಹೊರತು ಕಲೆ ಬಗ್ಗೆ ಯಾರಾದ್ರೂ ಮಾಹಿತಿ ಕೇಳಿದಾಗ ಹೇಳಕ್ ಬರ್ತಾ ಇರ್ಲಿಲ್ಲ. ಯಾಕೆ ಅಂತ ಅಂದ್ರೆ ಅವಿದ್ಯಾವಂತ ನಮ್ಮಪ್ಪ, ಏನು ಓದು ಬರಹ ಏನು ಕಲ್ತಿರ್ಲಿಲ್ಲ. ಅವತ್ತಿನ ಕಾರ್ಯಕ್ರಮದಲ್ಲಿ ಅವ್ರ ಬದಲು ನಾನೇ ಮಾತಾಡಿದ್ದೆ. ಡಾಕ್ಟರ್ ಬಾಲಗಂಗಾಧರ ಸ್ವಾಮೀಜಿ ಬಾನಂದೂರು.
ಹಾಗೆ ನಮ್ಮ ಚಿಕ್ಕಪ್ಪ ಬಾನಂದೂರು ಕೆಂಪಯ್ಯ ಅವರು ಸಹ ಬಾನಂದೂರವರು. ಮತ್ತು ಹಲವಾರು ಗಣ್ಯಾತಿ ಗಣ್ಯರು, ಡಾಕ್ಟ್ರುಗಳು, ಇಂಜಿನಿಯರ್ಗಳು ನಮ್ಮ ಬಾನಂದೂರಲ್ಲಿ ಇದ್ದಾರೆ. ಅಂಥ ಗ್ರಾಮದಲ್ಲಿ ನಮ್ಮ ತಂದೆನೂ ಕೂಡ ಒಬ್ಬ ರಾಜ್ಯ ಪ್ರಶಸ್ತಿ ಪಡೆದಿರುವಂಥ ಹೆಮ್ಮೆಯ ಕಲಾವಿದ ಅಂತ ಹೇಳ್ಕೊಳ್ಳೋಕ್ಕೆ ನಮಗೂ ತುಂಬ ಖುಷಿಯಾಗುತ್ತೆ. ಇಲ್ಲಿ ಸನ್ಮಾನ ಅದು 6 ತಿಂಗಳಿಗೆ ನಮ್ಮ ತಂದೆ ಹೃದಯಾಘಾತದಿಂದ ತೀರೋಗ್ಬಿಟ್ರು. ಜನಪದ ಲೋಕದಲ್ಲಿ ಆದಂಥ ಸನ್ಮಾನವೇ ಕಡೆಯ ಸನ್ಮಾನ, ನೆನಪಾಗಿ ಉಳ್ಕೊಂಡ್ಬಿಡ್ತು.